ಇವತ್ತು ನಂದಿನಿ ಬಡಾವಣೆಯ ಮಾರುತಿ ಸರ್ಕಲಲ್ಲಿರುವ ದುರ್ಗಾ ಪರಮೇಶ್ವರಿ ಟ್ರಸ್ಟ್ ವತಿಯಿಂದ ಸಾಯಿಬಾಬಾ ಉತ್ಸವವನ್ನು ಆಚರಿಸಲಾಯಿತು. ಬೆಳಿಗ್ಗೆಯಿಂದ ಕಾಕಡಾರತಿ, ಹೋಮ ಹಾಗೂ ಮಹಾಮಂಗಳಾರತಿ ನಡೆಯಿತು. ಸಹಸ್ರಾರು ಜನರು ಈ ಒಂದು ಕಾಕಡಾರತಿಯಲ್ಲಿ ಭಾಗವಹಿಸಿದರು. ಹಾಗೂ ಸಾಯಂಕಾಲದಂದು ಮಲ್ಲೇಶ್ವರಂನ ಸಾಯಿಬಾಬಾ ಬಡಲ ಭಜನಾ ಮಂಡಳಿಯಿಂದ ಭಜನಾ ಕಾರ್ಯಕ್ರಮ ಕೂಡ ನಡೆಯಿತು. ಇದರಲ್ಲೂ ಕೂಡ ಸಾವಿರಾರು ಭಕ್ತಾದಿಗಳು ಭಾಗವಹಿಸಿ ಆ ಶಿರ್ಡಿ ಸಾಯಿಬಾಬನ ಕೃಪೆಗೆ ಪಾತ್ರರಾಗಲಿ ಅಂತ ಹೇಳಲಿಕ್ಕೆ ಸಂತೋಷ ಪಡ್ತೀನಿ. ಪ್ರತಿ ವರ್ಷದಂತೆ ಈ ವರ್ಷ ಕೂಡ ಸಾಯಿಬಾಬಾ ಜಯಂತಿಯನ್ನು ಬಹಳ ಅದ್ಧೂರಿಯಿಂದ ಆಚರಿಸಲಾಯಿತು. ಬೆಳಿಗ್ಗೆಯಿಂದ ಕಾಕಡಾರತಿ, ಹೋಮ, ಹವನ, ಗಣಹೋಮಗಳು ಮುಖಾಂತರ ಸಾಯಿಬಾಬಾ ಪೂಜೆಯನ್ನು ಶುರು ಮಾಡಲಾಯಿತು. ಹಾಗೂ ಸಂಜೆ ಮಹಾಮಂಗಳಾರತಿ ಹಾಗೂ ಭಜನಾ ಮಂಡಳಿಯಿಂದ ಭಜನಾ ಕಾರ್ಯಕ್ರಮವನ್ನು ಕೂಡ ಏರ್ಪಡಿಸಲಾಯಿತು. ಸುಮಾರು 2000 ಜನ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿದರು ಹಾಗೂ ಪ್ರಸಾದ ಕೂಡ ವಿತರಣೆ ಮಾಡಲಾಯಿತು.
ಇವತ್ತು ಗುರು ಪೌರ್ಣಿಮೆ ಪ್ರಯುಕ್ತ ನಮ್ಮ ದುರ್ಗಾ ಪರಮೇಶ್ವರಿ ದೇವಸ್ಥಾನದಲ್ಲಿ ಬಾಬಾರವರ ದೇವಸ್ಥಾನವೂ ಇದೆ. ಅಲ್ಲಿ ಇವತ್ತಿನ ದಿನ ಬೆಳಗ್ಗೆನೆ ಹೋಮ ಹವನ ಹಾಗೂ ಬಾಬನಿಗೆ ಅಭಿಷೇಕ ಮಾಡಲಾಯಿತು. 8 ಗಂಟೆಯಿಂದ ಪೂಜಾ ಕಾರ್ಯಕ್ರಮಗಳು 12 ಗಂಟೆವರೆಗೂ ನಡೀತಾ ಇತ್ತು. ಸಾವಿರಾರು ಸಂಖ್ಯೆಯಲ್ಲಿ ನಂದಿನಿ ಬಡಾವಣೆಯ ಎಲ್ಲ ಜನತೆಯು ಬಂದ್ಬಿಟ್ಟು ಬಾಬಾನ ದರ್ಶನ ಮಾಡಿದ್ದಾರೆ. ಹಾಗೂ ಸಾಯಂಕಾಲ ನಮ್ಮ ಭಜನಾ ಮಂಡಳಿ ಮಹಿಳೆಯರಿಂದ ಭಜನಾ ಕಾರ್ಯಕ್ರಮ ಹಾಗೂ ಸಾಯಿಬಾಬಾ ಮಲ್ಲೇಶ್ವರಂ ಅವರಿಂದ ಭಜನಾ ಕಾರ್ಯಕ್ರಮ ನಡೀತಾ ಇದೆ.
ಎಲ್ಲರಿಗೂ ದೇವರು ಒಳ್ಳೇದು ಮಾಡಲಿ, ಬಾಬಾನ ಆಶೀರ್ವಾದ ಎಲ್ಲರಿಗೂ, ಎಲ್ಲ ಜನತೆಗೂ, ನಮ್ಮ ನಂದಿನಿ ಬಡಾವಣೆ ಎಲ್ಲ ಜನತೆಗೂ ಆಗಲಿ ಅಂತೇಳ್ಬಿಟ್ಟು ಈ ಮೂಲಕ ಕೇಳಿಕೊಳ್ತೇನೆ.
ಈ ಭಾಗದ ಹೆಚ್ಚು ಮಹಿಳೆಯರು ತಮ್ಮ ಜೊತೆ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದಾರೆ, ಅವ್ರಿಗೆಲ್ಲ ಏನೇ?
ಈ ದೇವಸ್ಥಾನ ನಾವು 20-22 ವರ್ಷದಿಂದ ನಂದಿನಿ ಉತ್ಸವ, ನವರಾತ್ರಿ ಉತ್ಸವ ಮಾಡ್ತಾ ಬಂದಿದ್ದೀವಿ. ಈ ದೇವಸ್ಥಾನ ಆದಾಗಿಂದ ನಮ್ಮ ಲೇಡೀಸ್ ಕ್ಲಬ್ಬಿನ ಎಲ್ಲ ಮಹಿಳೆಯರು ಇಲ್ಲಿ ಪ್ರತಿ ಶುಕ್ರವಾರ ಭಜನಾ ಕಾರ್ಯಕ್ರಮನ ಮಾಡ್ತಾ ಇದ್ದಾರೆ. ಸೊ ಏನೇ ಕಾರ್ಯಕ್ರಮ ಇರಲಿ, ಎಲ್ಲ ಮಹಿಳೆಯರ ಸಹಕಾರ ನಮಗಿರೋದ್ರಿಂದ ಏನೇ ಒಂದು ಇಂಥ ಒಂದು ಸಣ್ಣ ಪುಟ್ಟ ಕಾರ್ಯಕ್ರಮ ರಾಜೇಂದ್ರ ಕುಮಾರ್ಗೆ ಮಾಡೋಕ್ಕೆ ಸಾಧ್ಯ ಆಗ್ತಾ ಇದೆ. ಸೊ ಅದೆಲ್ಲ ದೇವರ ಆಶೀರ್ವಾದ ಅಂತೇಳಿ ತಿಳ್ಕೊಳ್ತೀನಿ.
ನಮ್ಮದು ಭಜನಾ ಮಂಡಳಿ ನಂದಿನಿ ಭಜನಾ ಮಂಡಳಿ ಅಂತ. ಭಜನಾ ಮಂಡಳಿ ಶುರುವಾಗಿ 20 ವರ್ಷ ಆಯಿತು. ಆವಾಗಿಂದ ಭಜನೆ ನಡ್ಸ್ಕೊಂಡು ಬರ್ತಾಯಿದ್ದೀವಿ. ನಂದಿನಿ ನವರಾತ್ರಿ ಉತ್ಸವ, ನಂದಿನಿ ಉತ್ಸವದಲ್ಲೆಲ್ಲ ನಾವು ಮೊದಲಿಗೆ ಪ್ರಾರಂಭ ಮಾಡ್ತೀವಿ ಭಜನೆಗಳನ್ನು. ನಂತರ ಈಗ 8 ವರ್ಷದಿಂದ ದುರ್ಗಾ ಪರಮೇಶ್ವರಿ ದೇವಸ್ಥಾನದಲ್ಲಿ ಸತತವಾಗಿ ಶುಕ್ರವಾರ ದಿವಸ ಸಂಜೆ ಮಾಡ್ಕೊಂಡು ಬರ್ತಾಯಿದ್ದೀವಿ. ಚೆನ್ನಾಗಿ ನಡೀತಾ ಇದೆ. ಗುರುಗಳ ಅನುಗ್ರಹ ಸದಾ ನಮ್ಮ ಮೇಲಿರಲಿ ಅಂತ ಆ ದುರ್ಗಾ ಮಾತೆ, ಸಾಯಿಬಾಬಾ ದೇವಸ್ಥಾನ, ಸಾಯಿಬಾಬಾ ಎಲ್ರಿಗೂ ಆಯುರಾರೋಗ್ಯ ಐಶ್ವರ್ಯ ಸುಖಶಾಂತಿ ನೆಮ್ಮದಿ ಕೊಡಲಿ, ಒಳ್ಳೆಯದಾಗಲಿ. ದುರ್ಗಾ ಮಾತೆ ಎಲ್ರಿಗೂ ಒಳ್ಳೆಯದಾಗಲಿ, ಶಕ್ತಿ ಕೊಡಲಿ, ಆಯಸ್ಸು ಆರೋಗ್ಯ ಐಶ್ವರ್ಯ ಸುಖಶಾಂತಿ ನೆಮ್ಮದಿ ಕೊಡಲಿ ಅಂತ ಕೇಳ್ಕೊಳ್ತೀನಿ.
ಈ ದಿನ ನಾವು 20 ವರ್ಷದಿಂದ ನಮ್ಮನ್ನು ಶಾರದಾ ಅಂತ ಹೆಸರಿಟ್ಕೊಂಡು ಶಾರದೆಯಾಗಿ ನಮಗೆ ಗುರುಗಳಾಗಿ ನಮಗೆ ಒಂದು ಭಜನೆಯನ್ನು ಕಲಿಸ್ಕೊಟ್ಟು ನಮ್ಮನ್ನು 20 ವರ್ಷದಿಂದ ಈವರೆಗೂ ತಂದಿದ್ದಾರೆ. ನಮಗೆ ಅವರೇ ಸ್ಫೂರ್ತಿ ಭಜನೆಯಲ್ಲಿ. 8 ವರ್ಷದಿಂದ ದುರ್ಗಾ ಪರಮೇಶ್ವರಿ ದೇವಸ್ಥಾನ ಪ್ರಾರಂಭ ಆಯಿತು ಹಾಗೂ ಸಾಯಿಬಾಬಾ ದೇವಸ್ಥಾನ ಪ್ರಾರಂಭ ಆಯಿತು. ಪ್ರತಿ ಶುಕ್ರವಾರನೂ ನಾವು ಭಜನೆ ಮಾಡ್ಕೊಂಡು ಬರ್ತಾ ಇದ್ದೀವಿ. ಇವತ್ತು ಅವ್ರಿಗೆ ಗುರುಗಳಿಗೆ ಗುರುವಂದನಾ ಕಾರ್ಯಕ್ರಮ, ಅವ್ರಿಗೆ ಸನ್ಮಾನ ಮಾಡಿ ರಾಜೇಂದ್ರ ಕುಮಾರ್ ಹಾಗೂ ಪುಷ್ಪ ರಾಜೇಂದ್ರ ಕುಮಾರ್ ಅವರಿಂದ ಇವತ್ತು ಅವ್ರಿಗೆ ಸನ್ಮಾನ ಮಾಡಿದ್ದೀವಿ. ದೇವರು ಅವ್ರಿಗೆ ಆಯುಷ್ಯ ಆರೋಗ್ಯ ಕೊಟ್ಟು ಎಲ್ಲರನ್ನೂ ಕಾಪಾಡಲಿ ಅಂತ ಕೇಳ್ಕೊತೀನಿ.